ಜೀವನದಲ್ಲಿ ಸಂಸ್ಕಾರ ಬಹಳ ಮುಖ್ಯ. ನಿಜಗುಣ ದೇವಶ್ರೀಗಳು. ಮನುಷ್ಯನ ಜೀವನದಲ್ಲಿ ಸಂಸ್ಕಾರ ಬಹಳ ಮುಖ್ಯ. ಪತಿ ಪತ್ನಿ ತಮ್ಮ ಮಕ್ಕಳ ಮುಂದೆ ಜಗಳವಾಡಿದರೆ ಮಕ್ಕಳ ಸಂಸ್ಕಾರ ಹಾಳಾಗುತ್ತೆ. ಅದರಿಂದ ತಂದೆ ತಾಯಿ ಮಕ್ಕಳಿಗೆ ಉತ್ತಮ ಸಂಸ್ಕಾರವನ್ನು ನೀಡಬೇಕು ಅಂತ ಪ್ರವಚನಕಾರರಾದ ಮದರಕಂಡಿಯ ಶ್ರೀ ನಿಜಗುಣ ದೇವ ಮಹಾಸ್ವಾಮೀಜಿಗಳು ಹೇಳಿದರು. ಅವರು ಇಂಡಿ ತಾಲೂಕಿನ ಲಚ್ಚಾಣ ಗ್ರಾಮದಲ್ಲಿ ಸೆಪ್ಟೆಂಬರ್ 24ರಂದು ಹಾಗೂ 25ರಂದು ನಡೆಯಲಿರುವ ಸದ್ಗುರು ಶ್ರೀ ಸಿದ್ಧಲಿಂಗ ಮಹಾರಾಜರ 97ನೇ ಪುಣ್ಯಾರಾಧನೆಯ ಅಂಗವಾಗಿ ಭಾನುವಾರ ನಾಲ್ಕನೇ ದಿನದಲ್ಲಿ ನಡೆದ ಅಜಾತ ನಾಗಲಿಂಗ ಅಜ್ಜನವರ ಪುರಾಣ ಕಾರ್ಯಕ್ರಮ ನಡೆಸಿಕೊಟ್ಟು ಅವರು ಮಾತನಾಡಿದರು. ಪುರಾಣ ಚರಿತ್ರೆಯ ನಾಯಕ ನಾಗಲಿಂಗ ಅಜ್ಜನವರು ತಾಯಿಯ ಬಗ್ಗೆ ಅಪಾರವಾದ ಗೌರವವನ್ನು ಹೊಂದಿದ್ರು. ತಾಯಿ ಆಡಿದ ಸಿಟ್ಟಿನ ನುಡಿಯೇ ಆಶೀರ್ವಾದವಾಗಿ ಮುಂದೆ ಸನ್ಯಾಸಿಯಾದರು, ಮಹಾತ್ಮರಾದರು. ಜೀವನ ಆದರ್ಶಕ್ಕೆ ದರ್ಶನಕ್ಕೆ ಬಂಥನಾಳ ಶ್ರೀಗಳಂತಹ, ಸಿದ್ಧಲಿಂಗರಂತಹ, ನಾಗಲಿಂಗರಂತಹ ಮಹಾತ್ಮರು ತಮಗೆ ಭಕ್ತರಿಗೆ ಯೋಗ್ಯವಾದ ದಾರಿ ತೋರಿಸಿದ ಸತ್ಪುರುಷರು ಅಂತ ಸ್ಮರಿಸಿದರು. ಶಿವಾಜಿ ಮಹಾರಾಜರಿಗೆ ಉತ್ತಮ ಸಂಸ್ಕಾರ ನೀಡಿದವರು ಅವರ ತಾಯಿ ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಈ ದಿನದ ದಾಸೋಹ ಸೇವೆ ಸಲ್ಲಿಸಿದ ನಿವೃತ್ತ ಶಿಕ್ಷಕ ವಿಠಲ್ ಕರಾಳೆ ಅವರನ್ನ ಪೂಜ್ಯರು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಗವಾಯಿ ರುದ್ರಪ್ಪ ಹೂಗಾರ್ ಹಡೆದ ತಾಯಿಯ ಮಹಿಮೆಯ ಕುರಿತು ಅತ್ಯಂತ ತುಂಬಾ ವಿಸ್ತಾರವಾಗಿ ಹೇಳಿದರು. ಬಳಿಕ ಪುರಾಣ ಕಾರ್ಯಕ್ರಮದಲ್ಲಿ ತಬಲಾ ಸಾಥ್ ನೀಡಿದರು ನಿರಂಜನ ಇವರು. ಸಂದರ್ಭದಲ್ಲಿ ಭಕ್ತರಿಗೆ ಅನ್ನ, ಸಾಂಬಾರ್, ಸೀರಾ ಪ್ರಸಾದ ವಿತರಿಸಲಾಯಿತು. ಕಳೆದ 3 ದಿನದಲ್ಲಿ ನಡೆದ ಪುರಾಣ ಕಾರ್ಯಕ್ರಮದಲ್ಲಿ ಒಂದನೇ ದಿನ ನಿವೃತ್ತ ಪ್ರಾಚಾರ್ಯ ಎಪಿ ಕಾಗವಾಡ್, ಎರಡನೇ ದಿನ ಪಡ್ನೂರು ಗ್ರಾಮದ ಸಿದ್ದು ಪೂಜಾರಿ, ಮೂರನೇ ದಿನ ಇಂಡಿ ಪಟ್ಟಣದ ಸಂಜೀವ್ ಕುಮಾರ್ ರೋಗಿ ಮನೆತನದವರು ಒಂದು ದಿನದ ದಾಸೋಹ ಸೇವೆಯನ್ನು ಸಲ್ಲಿಸಿದರು. ಸಂದರ್ಭದಲ್ಲಿ ನಿವೃತ್ತ ಪ್ರಾಚಾರ್ಯ ಎಪಿ ಕಾಗವಾಡ್, ನಿವೃತ್ತ ಮುಖ್ಯೋಪಾಧ್ಯಾಯ ಡಿಎಸ್ ಪಾಟೀಲ್, ಗಣ್ಯ ವ್ಯವಸ್ಥಾಪಕರಾದ ಎಂಎಸ್ ಮುಜಗೋಡ, ಸಂಕಪ್ಪಗೌಡ ಬಿರಾದರ್, ಹನುಮಂತ ಮುಜಗೊಂಡ, ಜಗದೀಶ್ ಬಾಬಾಗೋಳ್, ವಿಸಿ ಬಿರಾದರ್, ಶ್ರೀಶೈಲ್ ಸಂಭಾಜಿ, ಶಿವಲಿಂಗಪ್ಪ ಸಿದ್ದರಾಮ ಶೆಟ್ಟಿ, ಸ್ವಯಂ ಸೇವಕರಾದ ಸುಧಾಕರ್ ಬಿರಾದರ್, ಸಂಜೀವ್ ಅಂಕಲಗಿ, ಮಂಜುನಾಥ್ ನಿಂಬರ್ಗಿ, ಹನುಮಂತ ನಿಂಬರ್ಗಿ, ಕುಂಬಾರ ಗುರುಪಾದ ಬಾಬುಳಗಿ ಈ ಸಂದರ್ಭದಲ್ಲಿ ಇದ್ದರು. ಶಿಕ್ಷಕ ಹನುಮಂತ ಕಾಗವಾಡ್ ಅವರು ಸ್ವಾಗತಿಸಿದರು. ಶಿವಯೋಗಿ ಬಿರಾದರ್ ಅವರು ವಂದಿಸಿದರು.
ಅವನ ಆಟ ನೆನಪಿಟ್ಟುಕೋರಿ. ನಾವು ಲಿಂಗ ಪೂಜೆ ಮಾಡೋದು, ನಾಲ್ಕು ಮಂದಿ ಹುಡುಗರು ಕರ್ಕೊಳ್ಳೋದು, ಲಿಂಗ ಪೂಜೆ ಮಾಡೋದು, ಜಂಗಮರ ವೇಷಗಳನ್ನು ಹಾಕೋದು. ಯಾಕಂದ್ರೆ ಮನೆಯೊಳಗಿರುವಂತ ಸಂಸ್ಕಾರ ಅದು. ಮನೆಯೊಳಗಿರುವಂತ ಸಂಸ್ಕಾರ ಆ ರೀತಿ ಮಾಡ್ತದ. ಒಂದು ದಿನ ತಿಂಡಿಗಾಗಿ ಹಠ ಮಾಡಲಿಲ್ಲ. ಇಲ್ಲಿ ಬಂದು ಕೂತಾವ ನೋಡಿ ನಿಮ್ಮ ಮಕ್ಕಳು. ಅದನ್ನು ಕೊಡು, ಇದನ್ನು ಕೊಡು ಅಂತ ಬೇಡಲಿಲ್ಲ. ಯಾಕೆ ಬೇಡಲಿಲ್ಲ? ಯಾಕಂತ ಕೇಳಿದ್ರೆ, ಇಷ್ಟು ಚಂದ ಅವ ಬರೇ ಲಿಂಗ ಪೂಜೆ ಮಾಡೋದು, ಭಜನೆ ಮಾಡೋದು, ಶಾಸ್ತ್ರ ಪುರಾಣ ಎಲ್ಲರೂ ಹೇಳ್ತಿದ್ರೆ ಸಣ್ಣ ಮಗ ಆದ್ರೆ ಹೋಗಿ ಕುಂತು ಕೇಳೋದು, ಈ ರೀತಿ ಮಾಡ್ತಿದ್ದ. ಎಷ್ಟು ಆನಂದ. ತಾಯಿ ನಾಗಲಾಂಬಿಕೆ ಮೌನೇಶ್ವರ ಕೊಡುವಂತ ಸಂಸ್ಕಾರ ಹಂಗಿತ್ತು ಅವ್ರಿಗೆ, ಸಂಸ್ಕಾರ ಹಂಗ ಇತ್ತು. ಆ ಮಕ್ಕಳು ಇವತ್ತು ಚಲೋ ಆಗ್ಬೇಕಾದ್ರೆ ಕೆಟ್ಟ ಆಗ್ಬೇಕಾದ್ರೆ ಮಕ್ಕಳ ಮೇಲೆ ಹಾಕಬೇಡ್ರಿ. ಏನಾರ ತಪ್ಪು ಇದ್ರ ಅದು ತಂದೆ ತಾಯಿಗಳು ನಿಮ್ಮ ಮೇಲೆ ಹಾಕೋರಿ. ಯಾಕಂದ್ರೆ ಕೊಡುವ ಸಂಸ್ಕಾರ ಅದನ್ನು ಮೀರಿ ನಾವು ಉಡಾಳಾದು ಅಂದ್ರೆ ಯಾರು ಏನ್ ಮಾಡೋದಕ್ಕೆ ಅದು ಅವ್ರ ಪ್ರಾರಬ್ಧ, ನೀವು ಕೊಡುವಂತ ಸಂಸ್ಕಾರ. ಈಗ ನೋಡ್ರಿ, ಈಗ ನಿಮ್ಗೊಂದು ಮಾತು ಹೇಳ್ತು, ಎಷ್ಟು ಚಂದ ಆಟ ಆಡ್ತಿದ್ ನಾವು ನಾಲ್ಕು ಮಂದಿ. ಜಗತ್ತಿನ ಜನರ ಅಜ್ಞಾನ ದೂರ ಆಗತೈತಿ, ಪಾಪದ ಭಾವನೆಗಳು ಬಹಳ ದೂರ ಆಗಕತ್ಯಾವ. ಪುಣ್ಯದ ಭಾವನೆಗಳಿಗೆ ಆ ಹಿರಿಯರ ಕಟ್ಟಿ ಮೇಲೆ ಕೂತು ಮಾತಾಡಕೈತ್ರಂತ ಅಂದ್ರ ನಾಗಲಾಂಬಿಕೆ ಏನು ಇವತ್ತು ಹಡದಾಳಲ್ಲ, ಆ ಮಗುವಿನ ಪ್ರಭಾವ ಇದು ಅಂತ ಅಂತಿದ್ರಂತ, ಕುಂತ ಕಟ್ಟಿ ಕುಂತ ಅಂತಿದ್ರಂತ. ಆ ಶಕ್ತಿ ಒಬ್ಬ ಮಹಾತ್ಮ ಜಗತ್ತಿಗೆ ಬಂದ್ರ. ಇವತ್ತು ನಾವು ಮಹಾತ್ಮರನ್ನ ಯಾಕೆ ಕರಿತೀವಿ? ಬಸವಣ್ಣ ಎಂದಾಗಿ ಹೋಗ್ಯಾನ್ರಿ? ಬಸವಣ್ಣ ಎಂದಾಗಿ ಹೋಗ್ಯಾನ? ಪುಣ್ಯಾತ್ಮ 800 ವರ್ಷ ಹಿಂದೆ ಬಸವಣ್ಣ ಆಗಿ ಹೋಗ್ಯಾನ. ಇವತ್ತು ನಾವು ಕರಿತೀವಿಲ್ರಿ ಅವನು, ಕರಿತೀವಿ ನಾವು ಸಿದ್ಧಲಿಂಗಪ್ಪನ ಕರಿತೀವಿ ನಾವು, ಬಸವಣ್ಣನ ಕರಿದಲ್ಲ. ಕಲ್ಯಾಣದನ್ನ ಬಾರು ಬಸವಣ್ಣ, ನೀನು ಬರದಿರಲು ಜಗವೆಲ್ಲ ಅಳಿಗಾಲವನ್ನ, ಬೇಗ ಬಾರು ಬಸವಣ್ಣ ಅಂತ ಕರಿತೀವ. ಮಹಾತ್ಮರು ಕರ್ಕೊಂಡು ಬರ್ತಾರ. ನಿಮ್ಮನ್ನ ಯಾರು ಕರೀತಾರ? ಸಾತ್ರ ಯಾವಾಗ ಮುಂಚೆ ಬಂದು ಸಿದ್ಧಲಿಂಗಪ್ಪ ಇಲ್ಲಿ ಪಾದ ಇಟ್ಟಾನಂತ ಹೇಳಿ ಇವತ್ತು ಇಡೀ ಜಗತ್ತೊಳಗ ಲಜ್ಜಾನ ಅಂದ್ರೆ ಸಾಕು, ಜಗತ್ತು ಕೈ ಮುಗಿತೈತಿ. ಕಾರಣ ಏನು ಅಂದ್ರೆ ಒಬ್ಬ ಮಹಾತ್ಮ. ಯಾಕಂದ್ರೆ ಇಲ್ಲಿ ಏನು ಭಾಳ ಮಂದಿ ಯಾರು ಹುಟ್ಟಿಲ್ಲ, ರಗಡ್ ಮಂದಿ ಸಾವುಕಾರ ಹುಟ್ಟೇರಿ, ರಾಜಕಾರಣಿಗಳು ಹುಟ್ಟೇರಿ, ಪುಡಾರಿಗಳು ಹುಟ್ಟೇರಿ, ಎಂತೆಂಥವ್ರು ಹುಟ್ಟೇರಿ. ನಿಮ್ಮ ಸಲುವಾಗಿ ಜಗತ್ತಿನ ಜನ ಲಜ್ಜಾನಕ ಕೈ ಮುಗಿದಿಲ್ಲ. ಸಿದ್ಧಲಿಂಗನಂತ ಸತ್ಪುರುಷ, ಒಬ್ಬ ಯೋಗಿ, ಒಬ್ಬ ಬ್ರಹ್ಮಜ್ಞಾನಿ ತಪಸ್ಸು ಮಾಡಿರುವಂತ ಸ್ಥಾನ ಅವನು ಇಲ್ಲಿ ಬಂದು ಪಾದ ಇಟ್ಟಾನಂತ ಜಗತ್ತು ಓಡೋಡಿ ಎಲ್ಲಿ ಬರ್ತೈತಿ ಅಂದ್ರೆ ಅದು ನಮ್ಮ ಲಚ್ಚಾನ ಕ್ಷೇತ್ರಕ್ಕೆ ಬರ್ತೈತಿ. ಅದು ಮಹಾತ್ಮರ ಒಂದು ಪ್ರಭಾವ ಇರ್ತೈತಿ. ಹಂಗ ನಾಗಲಿಂಗಪ್ಪ ಈ ಧರೆಗೆ ಬಂದಾಗ ಏನು ಅಂತ ಕೇಳಿದ್ರೆ ಜಗತ್ತಿನ ಒಂದು ನಮನಿ ಬ್ಯಾರೆ ಆನಂದ ಸಾಗರದಲ್ಲಿ ಇರ್ತೈತಿ. ಆ ಟೈಪ್ ಏನು ಅಂತ ಕೇಳಿದ್ರೆ ಅವ್ರು ಬೆಳ್ಯಾಕ ಹೆಚ್ಚಿದ ಬಹಳ ಅದ್ಭುತ ಹೇಳ್ತಾರ ಅವರು. ಬಿದಿಗೆಯ ಚಂದಿರನಂತೆ ಬೆಳೆಯುತ್ತಿರುವುದು ಶಿಶುವು. ಹೆಂಗ್ರಿ? ಹುಣ್ಣಿಮೆಯ ಚಂದಿರನ ಹಾಗೆ ಬೆಳೆಯುತ್ತಿರುವುದು ಶಿಶುವು. ಕವಿ ವರ್ಣನ ಮಾಡ್ತಾನೆ. ಬಹಳ ಚಂದ. ಅಂಬೆಗಾಲಿಕ್ಕುತ್ತ ಮುಂದಕ್ಕೆ ಸರಿಯುತ್ತ. ನೋಡ್ಬೇಕಲ್ರಿ ಮಕ್ಕಳನ್ನ ಆ ಟೈಮ್ದೊಳಗೆ ನಡೆಯುತ್ತ. ಬಹಳ ಚಂದ ಕವಿ ಬರಿತಾನ. ಬಿದಿಗೆಯ ಚಂದಿರನಂತೆ ಬೆಳೆಯುತ್ತಿರುವುದು ಶಿಶುವು, ಅಂಬೆಗಾಲಿಕ್ಕುತ್ತ ಮುಂದಕ್ಕೆ ಸರಿಯುತ್ತ, ಶಾಂಬನ ಹುಡುಕ್ತೈತೆ. ಯಾಕೆ ಹುಡುಕ್ತಿತ್ತು ಅಂದ್ರೆ ಅದು ಪಾರ್ವತಿ ಅವತಾರ ಇತ್ತಲ್ಲ, ಅದಕ್ಕೆ ನಾನು ಪರಮಾತ್ಮ ಎಲ್ಲಿ ಅಂತ ಹುಡುಕ್ತಿತ್ತಂತ. ಆ ಕಡೆ ಈ ಕಡೆ ಕೂಸ ಹುಡುಕ್ತಿತ್ತು. ನಾ ಯಾಕೆ ಬಂದೇನೆ ಅಂದ್ರೆ ಒಂದೆರಡು ದಿವಸ ಈ ಜೀವನದೊಳಗಿದ್ದ ಮಜಾ ಮಾಡಕ್ಕೆ ಬಂದಿಲ್ಲ, ಜಗತ್ತ ಉದ್ಧಾರಕ್ಕಾಗಿ ಬಂದಿದ್ದೇನೆ. ಇಷ್ಟು ಸುಂದರ ಎಲ್ಲ ತಾಯಿಗಳು ಬರ್ತಾರಂದಾಗ ಯಾರು ಬಂದು ಬಾಕಲ ಬಡಿದ್ರು ಗೊತ್ತಿಲ್ಲ. ಅದಕ್ಕೆ ಯಾರು ನೀವು ಅಂತಂದ್ಕೊಂಡು, ಯವ್ವ ನಾನು ನಿನ್ನ ಮಗ ನಾಗ್ಲಿಂಗ ತಮ್ಮ, ನಾ ಸ್ನಾನ ಮಾಡಕತ್ತೀನಿ, ನೀನು ಹೋಗು. ನೀ ಸ್ನಾನ ಮಾಡಕತ್ತೀನಿ, ನನಗೆ ಹಸು ಆಗ್ಯಾವ, ನನಗೆ ಹಸು ಆಗ್ಯಾವ, ಈಗ ನನಗೆ ಬೇಕು, ನಾನು ತಡೆಯಕ್ ಆಗೋದಿಲ್ಲ. ಯಾವ ಟೈಮ್ದೊಳಗೆ ಮಗ ಎಂದು ಹಸುವಾಗ್ಯಾವ ಅಂತ ಬಂದಿಲ್ಲ, ಇವತ್ತು ಹಸದು ಬಂದಾನ. ಅದ್ರ ಪ್ರಸಂಗ ಏನೈತ್ರಿ? ಸ್ನಾನ ಮಾಡುವಂತ ಪ್ರಸಂಗ. ದಿಗಂಬರವಾಗಿ ಬತ್ತಲೊಳಗೆ ಸ್ನಾನ ಮಾಡುವ ಟೈಮ್ದೊಳಗೆ ಏನು ಅಂತ ಕೇಳಿದ್ರೆ ನಾಗಲಿಂಗಪ್ಪ ಬಾಕಲ ತೆಗಿಯವ ಅಂತಾಳ. ಏ ತಮ್ಮ, ಹೆಣ್ಮಕ್ಳು ಜಳಕ ಮಾಡುವ ಹೊತ್ತಾಗ, ಸ್ನಾನ ಮಾಡುವ ಹೊತ್ತಾಗ ಗಂಡು ಮಕ್ಕಳು ಹೊರಗೆ ಬರಬಾರ್ದು, ಒಳಗೆ ಬರಬಾರ್ದು, ಬಕಲ ತೆಗಿಬಾರ್ದು, ಒಳಗೆ ಬರಬಾರ್ದು. ಒಂದ ಏನ್ಯವ ಇದು? ಗಂಡ್ಮಕ್ಕಳು ಹೆಣ್ಮಕ್ಳು ತಾಯಿ ಮಕ್ಕಳ ನಡುವೆ ಇದನ್ಯಾಕೆ ತಂದಿಟ್ಟಿ ಅಂದವ. ನನ್ ಮಗ, ನೀನು ತಾಯಿ, ಗಂಡ್ಮಕ್ಳು ಹೆಣ್ಮಕ್ಳು ಇದರೊಳಗೆ ಏನದ ಬಕಲ ತೆಗಿ ಅದು ಕೂಡಲೇ ಸಿಟ್ಟು ಬಂತು. ಲೇ, ಎಷ್ಟು ಹೇಳ್ಬೇಕು ನಿನಗ? ನಿನಗೆ ನಾಚಿಕೆ ಬರ್ತೈತಿಲ್ಲೋ? ಹೆಣ್ಮಕ್ಳು ಸ್ನಾನ ಮಾಡುವಂತಾಗ ಗಂಡು ಮಕ್ಕಳು ಬರಬಾರ್ದಂತ ನಿನಗೆ ನಾಚಿಕೆ ಬರ್ತೈತಿಲ್ಲೋ ಅಂತೇಳಿ ಅಲ್ಲೇ ಕುಂತ ಕೂಗ್ತಾಳ. ಇವ್ ಹೊರಗೆ ನಿಂತಂತಾನ. ನಾಚಿಕೆ ಯವ್ವ, ನಾಚಿಕೆ ಜೀವನದೊಳಗೆ ನಾಚಿಕೆ ಅದು ಏನು? ತಾಯಿ ಮಗ, ಮಗ ತಾಯಿಯನ್ನು ನೋಡೋದು ನಾಚಿಕೆ. ಹೆಂಗ್ರಿ ಸ್ವಾಮಿಗಳು ನಾಟಕ ಕಲ್ಸಾಕತ್ತೀರಿ ನೀವು? ತಾಯಿ ಮಗ ತಾಯಿಯನ್ನು ನೋಡೋದು ನಾಚಿಕೆ. ಅಕ್ಕ ಅಲ್ಲ ಒಂದು ಮಾತಂತಾರ, ನಾ ಬಂದ ದಾರಿಯನ್ನ ನಾ ನೋಡಿದ್ರೆ ತಪ್ಪೇನೈತಿ ಇದ್ರೊಳಗ? ನಾಗಲಿಂಗಪ್ಪನ ಮಾತು. ನಾ ಬಂದ ದಾರಿಯನ್ನ ನಾ ನೋಡಿದ್ರೆ ಇದ್ರೊಳಗೆ ಏನ್ ತಪ್ಪೈತಿ, ಇದ್ರೊಳಗೆ ಅಂತ ನಾಚಿಕೆ ಏನ್ ಮಾತಾಡ್ತೀಯ ಯವ್ವ ಅಂದ ಕೂಡಲೇ ಎಷ್ಟು ಹೇಳಿದ್ರು ನಿನ್ಗೆ ನಾಚಿಕೆ ಬರೋಲಾಗಿತ್ತಲ್ಲೋ, ಸನ್ಯಾಸಿಯಾಗಿ ಹಾಳಾಗಿ ಹೋಗ್ಬಾರ್ದು ಏನೋ ಅಂತ ಇಷ್ಟ ಬೀಳ್ತಾಳು. ಯವ್ವ ನೀನು ಆಚೆ ಸಾಕು, ಇನ್ನು ನಾ ಸನ್ಯಾಸಿಯಾಗಿ ಹೋಗ್ತಾನಂತ ಮನೆ ಬಿಟ್ಟ ನಾಗಲಿಂಗ ಹೋಗ್ಬಿಟ್ಟ.
ಬಂಧು ಬಳಗ ನಂಬಲಿ ಬ್ಯಾಡ, ನೆಂಟರಿಷ್ಟರ ಬಂಧು ಬಳಗ ನಂಬಲಿ ಬ್ಯಾಡ, ತುಂಟ ಮಕ್ಕಳ ಮರಿಗೆ ನೀ ಕೊರಗ ಬ್ಯಾಡ, ತುಂಟ ಮಕ್ಕಳ ಮರಿಗೆ ನೀ ಕೊರಗ ಬ್ಯಾಡ, ತಂಟೆ ತಗಲವ ಮಾಡಿ ಗಂಟು ಗಳಿಸಲು ಬ್ಯಾಡ, ತಂಟೆ ತಗಲವ ಮಾಡಿ ಗಂಟು ಗಳಿಸಲು ಬ್ಯಾಡ, ಹೊಂಟ ಕಾಲಕ್ಕೆ ಇದು ಯಾವುದಿಲ್ಲ ನೋಡ, ದೊಡ್ಡ ಕಾಲಕ್ಕೆ ಇದು ಯಾವುದಿಲ್ಲ ನೋಡ. ಎಲ್ಲಾದರಿರು ನೀನು, ಹೇಗಾದರಿರು ನೀನು, ಎಲ್ಲಾದರಿರು ನೀನು, ಹೇಗಾದರಿರು ನೀನು, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡವ್ವ ತಂಗಿ, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡ. ಕಷ್ಟ ಕಾರ್ಪಣ್ಯವಿದು ಯಾರಿಗೂ ಬಿಟ್ಟಿಲ್ಲ, ಕಷ್ಟ ಕಾರ್ಪಣ್ಯವದು ಯಾರಿಗೂ ಬಿಟ್ಟಿಲ್ಲ. ಹುಟ್ಟಿ ಬಂದ ಮೇಲೆ ನಾವು ತಾಳಬೇಕಲ್ಲ, ಹುಟ್ಟಿ ಬಂದ ಮೇಲೆ ನಾವು ತಾಳಬೇಕಲ್ಲ. ದಿಟ್ಟ ದೈವದ ಮುಂದಿನ್ಯಾರಾಟವಿಲ್ಲ, ದಿಟ್ಟ ದೈವದ ಮುಂದಿನ್ಯಾರಾಟವಿಲ್ಲ. ಶ್ರೇಷ್ಠ ಗುರುವಿನ ನಂಬಲು ಕೈ ಬಿಡುವುದಿಲ್ಲ, ಶ್ರೇಷ್ಠ ಗುರುವಿನ ನಂಬಲು ಕೈ ಬಿಡುವುದಿಲ್ಲ. ಹೇಗಾದರಿರು ನೀನು, ಎಲ್ಲಾದರಿರು ನೀನು, ಹೇಗಾದರಿರು ನೀನು, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡವ್ವ ತಂಗಿ, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡ. ಅರ್ಥಧಾರಿಣಿ ತ್ವರಿಯ ಬ್ಯಾಡ, ಒಳ್ಳೆ ಪರಮಾರ್ಥಧಾರಿಣಿ ತ್ವರಿಯ ಬ್ಯಾಡ, ಒಳ್ಳೆ ಪರಮಾರ್ಥಧಾರಿಣಿ ತ್ವರಿಯ ಬ್ಯಾಡ. ಬಲ್ಲ ಸಜ್ಜನರ ಸಂಗ ಬಿಟ್ಟಗಲ ಬ್ಯಾಡ, ಬಲ್ಲ ಸಜ್ಜನರ ಸಂಗ ಬಿಟ್ಟಗಲ ಬ್ಯಾಡ. ಮಳ್ಳ ಮನುಷ್ಯರ ನಿಂದೆಗೆ ನೀ ಹೆದರ ಬ್ಯಾಡ, ಮಳ್ಳ ಮನುಷ್ಯರ ನಿಂದೆಗೆ ನೀ ಹೆದರ ಬ್ಯಾಡ. ಎಲ್ಲರಿತ ಸದ್ಗುರು ನಿನಗಿರುತಿಹನು ಜೋಡ, ಎಲ್ಲರಿತ ಸದ್ಗುರು ನಿನಗಿರುತಿಹನು ಜೋಡ. ಎಲ್ಲಾದರಿರು ನೀನು, ನೀನು, ಎಲ್ಲಾದರಿರು ನೀನು, ಹೇಗಾದರಿರು ನೀನು, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡವ್ವ ತಂಗಿ, ಬಲ್ಲ ಗುರುವಿನ ಧ್ಯಾನ ಮರಿಬ್ಯಾಡ.
ಪ್ರತಿಮೆಯೊಳು ಹುಣಸಾಳ ಪುಣ್ಯದ ಬೀಡು, ಪ್ರತಿಮೆಯೊಳು ಹುಣಸಾಳ ಪುಣ್ಯದ ಬೀಡು, ಸತ್ಯ ಸಿದ್ಧಲಿಂಗೇಶನ ಕ್ಷೇತ್ರವದು ನೋಡು, ಸತ್ಯ ಸಿದ್ಧಲಿಂಗೇಶನ ಕ್ಷೇತ್ರವದು ನೋಡು, ತತ್ವ ಮನದಿ ಹೊರಬೇಡಿ ಪಡೆದು ನುಲಾಡು, ತತ್ವ ಮನದಿ ಹೊರಬೇಡಿ ಪಡೆದು ನುಲಾಡು, ಭಕ್ತಿಯಿಂದ ನಿಜ ಗುಣ ದೇವರ ಪದ ಹಾಡು, ಭಕ್ತಿಯಿಂದ ನಿಜ ಗುಣ ದೇವರ ಪದ ಹಾಡು. ಇರು ನೀನು ಏನಾದರೇನು ನೀನು, ಹೇಗಾದರೇನು ನೀನು, ಭಗ ಗುರುವಿನ ಧ್ಯಾನ ಮರೆಯಬಾರದು. ಭಗ ಗುರುವಿನ ಧ್ಯಾನ, ಭಗ ಗುರುವಿನ ಧ್ಯಾನ, ಭಗ ಗುರುವಿನ ಧ್ಯಾನ ಮರೆಯಬ್ಯಾಡ.
ನೋಡಪ್ಪ ಈ ಕಡೆ ಅಂಜಾರ ಬರ್ತದ ನಿಂದು TV9ದಾಗ ಇರಪ್ಪ. TV9ದಾಗ ಬರ್ತದ ನಿಂದು ಫೋಟೋ.
ಆಮೇಲೆ ಬರ್ತರ ಬಾ, ಫುಲ್ ಆಗಿರ್ತದ.
ಬರ್ರಿ, ಮುಂದಕ್ಕೆ ಬರ್ರಿ, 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 ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ, ಹಂಗೆ ಓ ಮುಂದೆ ಬರ್ರಿ. ನೀವು ಹಂಗೆ ಉಣ್ಣಕತ್ತ ಪಾಳದಾಗೆ.
ಅದೇ ಬರ್ರಿ, ಅದು ಒಯ್ದು ಬಿಡುತ್ತೆ.
ಬರ್ರಿ ಮುಂದಕ್ಕೆ, ಮುಂದಕ್ಕೆ ಬರ್ರಿ, ಮುಂದಕ್ಕೆ. ಏ ಪಿ ಕೈಯಾಗ ಹಿಡಿ ಗಮ.
ಅಟ್ ಉಂಡು ಬರ, ಉಂಡು ಬರ, ಉಂಡು ಬರ, ಹಾಕ್ತಾರೆ.
ಬರ್ರಿ, ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬರ್ರಿ. ಬಂದಳ್ರಿ ಆ ಕಡೆ.
ಸಂಗನ ಬಸವ ಅಪ್ಪುಗೌಡ್ರು ಯಾರು ನೋಡೇರಿ? ಶಿವ ಬಾ ಕರುಣ ಹೃದಯ ಶಿವನೇ, ಏ ಶರಣರ ಕಾಯುವನೇ ಬಾ ಬಾ, ಶರಣರ ಕಾಯುವನೇ ಬಾ. ಶಿವ ಬಾ ಕರುಣ ಹೃದಯ ಶಿವನೇ, ಶರಣರ ಕಾಯುವನೇ ಬಾ ಬಾ, ಶರಣರ ಕಾಯುವನೇ ಭಕ್ತಿ ಭಂಡಾರಿ ಬಸವಣ್ಣನಿಗೆ, ಭಕ್ತಿ ಭಂಡಾರಿ ಬಸವಣ್ಣನಿಗೆ ಮುಕ್ತಿ ಕೊಟ್ಟ ಶಿವಬಾ, ಭಕ್ತಿ ಕೊಟ್ಟ ಶಿವಬಾ, ಕರುಣ ಹೃದಯ ಶಿವನೇ, ಶರಣರ ಕಾಯುವನೇ ಬಾಬಾ, ಶರಣರ ಕಾಯುವನೇ ಬಾ. ಕಮರಿ ಕೊಳ್ಳದ ಸಿದ್ಧರಾಮಯ್ಯಗ, ಕಮರಿ ಕೊಳ್ಳದ ಸಿದ್ಧರಾಮಯ್ಯನ ಎತ್ತಿ ಹಿಡಿದ ಶಿವಬಾ, ಕರುಣ ಹೃದಯ ಶಿವನೇ, ಶರಣರ ಕಾಯುವನೇ ಬಾಬಾ, ಶರಣರ ಕಾಯುವನೇ ಬಾ. ಅಕ್ಕ ಮಹಾದೇವಿಗೆ ಸೊಕ್ಕ ಚಿನ್ನದಂತ, ಅಕ್ಕ ಮಹಾದೇವಿಗೆ ಸೊಕ್ಕ ಚಿನ್ನದಂತ ಮುಕ್ತಿ ಕೊಟ್ಟ ಶಿವಬಾ, ಕರುಣ ಹೃದಯ ಶಿವನೇ, ಶರಣರ ಕಾಯುವನೇ ಬಾಬಾ, ಶರಣರ ಕಾಯುವನೇ ಬಾ. ಶಿವ ಶರಣರ ಕಾಯುವನೇ ಬಾಬಾ, ಶರಣರ ಕಾಯುವನೇ, ಶರಣರ ಕಾಯ.